ಯಾರಾದರೂ ನಿಮ್ಮನ್ನು ನಿರ್ಲಕ್ಷಿಸಿದರೆ ಏನು ಮಾಡಬೇಕೆಂದು ನಿಮಗೆ ತಿಳಿದಿದೆಯೇ? ನಾವು ಕಾಳಜಿ ವಹಿಸುವ ವ್ಯಕ್ತಿಯಿಂದ ನಿರ್ಲಕ್ಷಿಸಲ್ಪಟ್ಟ ಭಾವನೆಯು ನೋವು ಮತ್ತು ಗೊಂದಲವನ್ನು ಅನುಭವಿಸಬಹುದು. ನೀವು ಹರ್ಟ್, ಹತಾಶೆ ಅಥವಾ ತಿರಸ್ಕರಿಸಬಹುದು, ವಿಶೇಷವಾಗಿ ಅದು ಏಕೆ ನಡೆಯುತ್ತಿದೆ ಎಂದು ನಿಮಗೆ ತಿಳಿದಿಲ್ಲದಿದ್ದರೆ. ಆದರೆ ನೀವು ಪರಿಸ್ಥಿತಿಯನ್ನು ತಿರುಗಿಸಬಹುದು ಮತ್ತು ಅದನ್ನು ನಿಮ್ಮ ಅನುಕೂಲಕ್ಕೆ ಬಳಸಿಕೊಳ್ಳಬಹುದು ಎಂದು ನಾನು ನಿಮಗೆ ಹೇಳಿದರೆ ಏನು? ಸಂಬಂಧ ತಜ್ಞರ ಪ್ರಕಾರ ನಿರ್ಲಕ್ಷಿಸುವುದನ್ನು ಎದುರಿಸಲು ಎಂಟು ಸಾಬೀತಾದ ಹಂತಗಳಿವೆ. ನೀವು ಈ ವಿಡಿಯೋವನ್ನು ವೀಕ್ಷಿಸಿದರೆ ಮತ್ತು ನೀಡಿರುವ ಕ್ರಮದಲ್ಲಿ ಈ ಎಂಟು ಹಂತಗಳನ್ನು ಅನುಸರಿಸಿದರೆ, ಯಾರಾದರೂ ನಿಮ್ಮನ್ನು ನಿರ್ಲಕ್ಷಿಸಿದಾಗ ನಿಖರವಾಗಿ ಏನು ಮಾಡಬೇಕೆಂದು ನೀವು ನಿಖರವಾಗಿ ಕಲಿಯುವಿರಿ ಮತ್ತು ನೀವು ಎಂದಿಗೂ ಚುಚ್ಚುಮದ್ದನ್ನು ಅನುಭವಿಸುವುದಿಲ್ಲ. ನೀವು ಇಲ್ಲಿ ಹೊಸಬರಾಗಿದ್ದರೆ ಆ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಮತ್ತು ನಾನು ಚಂದಾದಾರನಾಗಿದ್ದೇನೆ ಎಂದು ಹೇಳುವ ಕೆಳಗೆ ಕಾಮೆಂಟ್ ಮಾಡಿ. ಸಾಧ್ಯವಾದಷ್ಟು ಕಾಮೆಂಟ್ಗಳಿಗೆ ಉತ್ತರಿಸಲು ನಾನು ನನ್ನ ಅತ್ಯುತ್ತಮ ಪ್ರಯತ್ನ ಮಾಡುತ್ತೇನೆ. ಆದ್ದರಿಂದ ಪ್ರಾರಂಭಿಸೋಣ. ಹಂತ ಒಂದು. ವ್ಯಕ್ತಿಯು ನಿಮ್ಮನ್ನು ನಿರ್ಲಕ್ಷಿಸುತ್ತಿದ್ದಾರೆ ಎಂದು ನಿಮಗೆ ಖಚಿತವಾಗಿದೆಯೇ? ಈ ಸರಳ ಪ್ರಶ್ನೆಯನ್ನು ನೀವೇ ಕೇಳಿಕೊಳ್ಳುವುದು ಮೊದಲ ಹಂತವಾಗಿದೆ. ಆ ವ್ಯಕ್ತಿ ನಿಮ್ಮನ್ನು ನಿರ್ಲಕ್ಷಿಸುತ್ತಿರುವುದು ಖಚಿತವೇ? ಇದು ಸಿಲ್ಲಿ ಪ್ರಶ್ನೆಯಂತೆ ತೋರುತ್ತದೆ, ಆದರೆ ಮೊದಲು ನಿಮ್ಮೊಂದಿಗೆ ಪರಿಶೀಲಿಸುವುದು ಮುಖ್ಯವಾಗಿದೆ. ಅವರು ನಿಜವಾಗಿ ಇಲ್ಲದಿರುವಾಗ ಯಾರಾದರೂ ನಮ್ಮನ್ನು ನಿರ್ಲಕ್ಷಿಸುತ್ತಿದ್ದಾರೆಂದು ಅವರು ಭಾವಿಸುವ ಸಂದರ್ಭಗಳಿವೆ. ನಾವು ಅಸುರಕ್ಷಿತ ಅಥವಾ ಆತಂಕವನ್ನು ಅನುಭವಿಸುತ್ತಿರಬಹುದು ಮತ್ತು ಆ ಭಾವನೆಗಳನ್ನು ಇನ್ನೊಬ್ಬ ವ್ಯಕ್ತಿಯ ಮೇಲೆ ರಕ್ಷಿಸುತ್ತೇವೆ. ಕೆಲವೊಮ್ಮೆ ನಾವು ಪರಿಸ್ಥಿತಿಯನ್ನು ಸಂಪೂರ್ಣವಾಗಿ ತಪ್ಪಾಗಿ ಓದಬಹುದು. ಪ್ರತಿಯೊಬ್ಬ ವ್ಯಕ್ತಿಯು ವಿಭಿನ್ನ ಎಂದು ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಕೆಲವು ಹಂತದಲ್ಲಿ ನೀವು ನಿರ್ಲಕ್ಷಿಸಲ್ಪಟ್ಟಿದ್ದೀರಿ ಎಂದು ಭಾವಿಸಿದರೆ ಇತರ ವ್ಯಕ್ತಿಯು ಉದ್ದೇಶಪೂರ್ವಕವಾಗಿ ನಿಮ್ಮನ್ನು ನಿರ್ಲಕ್ಷಿಸುತ್ತಿದ್ದಾರೆ ಎಂದು ಅರ್ಥವಲ್ಲ. ಕೆಲವರಿಗೆ ತಮ್ಮ ಸುತ್ತ ಏನು ನಡೆಯುತ್ತಿದೆ ಎಂಬುದನ್ನು ಪ್ರಕ್ರಿಯೆಗೊಳಿಸಲು ಇತರರಿಗಿಂತ ಹೆಚ್ಚು ಸಮಯ ಮತ್ತು ಸ್ಥಳಾವಕಾಶ ಬೇಕಾಗುತ್ತದೆ. ಅವರು ಏನನ್ನಾದರೂ ಕಠಿಣವಾಗಿ ಎದುರಿಸುತ್ತಿರಬಹುದು ಮತ್ತು ತಮಗಾಗಿ ಸಮಯ ಬೇಕಾಗಬಹುದು. ಅದಕ್ಕಾಗಿಯೇ ಯಾರಾದರೂ ನಿಮ್ಮನ್ನು ನಿರ್ಲಕ್ಷಿಸುತ್ತಿದ್ದಾರೆ ಎಂದು ಭಾವಿಸುವ ಮೊದಲು ನಿಮ್ಮೊಂದಿಗೆ ಪರಿಶೀಲಿಸುವುದು ಮುಖ್ಯವಾಗಿದೆ. ವಿಶೇಷವಾಗಿ ನೀವು ವ್ಯಕ್ತಿಯ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿದರೆ, ಆದರೆ ಅವರ ಅಗತ್ಯಗಳನ್ನು ಗೌರವಿಸುವುದು ಮತ್ತು ಅವರಿಗೆ ಅಗತ್ಯವಿರುವ ಜಾಗವನ್ನು ನೀಡುವುದು ಮುಖ್ಯವಾಗಿದೆ. ಈ ಹಂತವನ್ನು ನಾವು ಸಾಕಷ್ಟು ಒತ್ತಿ ಹೇಳಲು ಸಾಧ್ಯವಿಲ್ಲ. ತಳ್ಳುತ್ತಲೇ ಹೋದರೆ ಮತ್ತೊಬ್ಬರು ಬರುತ್ತಾರೆ ಎಂಬ ತಪ್ಪು ಕಲ್ಪನೆಯನ್ನು ಅನೇಕರು ಮಾಡುತ್ತಾರೆ. ಆದರೆ ಈ ನಡವಳಿಕೆಯು ಸಾಮಾನ್ಯವಾಗಿ ವಿರುದ್ಧ ಪರಿಣಾಮವನ್ನು ಬೀರುತ್ತದೆ. ಇದು ಅವರನ್ನು ಇನ್ನಷ್ಟು ದೂರ ತಳ್ಳುತ್ತದೆ. ನೀವು ಯಾರಿಗಾದರೂ ಜಾಗವನ್ನು ನೀಡಿದಾಗ ನೀವು ಅವರ ಅಗತ್ಯತೆಗಳು ಮತ್ತು ಗಡಿಗಳನ್ನು ಗೌರವಿಸುತ್ತೀರಿ ಎಂದು ತೋರಿಸುತ್ತದೆ.
ಇದು ನಿಮ್ಮನ್ನು ಕಳೆದುಕೊಳ್ಳಲು ಅವರಿಗೆ ಸಮಯವನ್ನು ನೀಡುತ್ತದೆ. ಮತ್ತು ಕೆಲವು ಸಂದರ್ಭಗಳಲ್ಲಿ ಅವರು ನಿಮ್ಮ ಬಗ್ಗೆ ಎಷ್ಟು ಕಾಳಜಿ ವಹಿಸುತ್ತಾರೆ ಎಂಬುದನ್ನು ಅವರು ಅರಿತುಕೊಳ್ಳಬಹುದು ಮತ್ತು ಇದು ಮಾತ್ರ ಅವರು ತಾವಾಗಿಯೇ ನಿಮ್ಮ ಬಳಿಗೆ ಬರುವಂತೆ ಮಾಡುತ್ತದೆ. ಉದಾಹರಣೆಗೆ, ನೀವು ಪ್ರತಿದಿನ ಅವರಿಗೆ ಸಂದೇಶ ಕಳುಹಿಸಲು ಅಥವಾ ಕರೆ ಮಾಡಲು ಬಳಸುತ್ತಿದ್ದರೆ, ಒಂದು ಹೆಜ್ಜೆ ಹಿಂತಿರುಗಿ ಎಂದು ಖಚಿತಪಡಿಸಿಕೊಳ್ಳಿ. ಸಂಪರ್ಕವನ್ನು ಪ್ರಾರಂಭಿಸುವುದನ್ನು ನಿಲ್ಲಿಸಿ ಮತ್ತು ಏನಾಗುತ್ತದೆ ಎಂಬುದನ್ನು ನೋಡಿ. ಅವರು ನಿಮ್ಮ ಬಗ್ಗೆ ಕಾಳಜಿ ವಹಿಸಿದರೆ ಅವರು ನಿಮ್ಮನ್ನು ತಲುಪಲು ಪ್ರಯತ್ನಿಸುತ್ತಾರೆ. ಹಂತ ಮೂರು. ನೀವು ನಿರ್ಗತಿಕರಾಗಿಲ್ಲ ಅಥವಾ ಅಂಟಿಕೊಳ್ಳುತ್ತಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಸಂಪರ್ಕವಿಲ್ಲದ ಅವಧಿಯಲ್ಲಿ ನೀವು ಅಗತ್ಯವಿರುವವರು ಅಥವಾ ಅಂಟಿಕೊಳ್ಳುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳುವುದು ಮುಖ್ಯವಾಗಿದೆ. ಉದಾಹರಣೆಗೆ, ನೀವು ಸಂಪರ್ಕವನ್ನು ಪ್ರಾರಂಭಿಸುವುದನ್ನು ನಿಲ್ಲಿಸಿದ್ದೀರಿ ಎಂದು ಅವರು ತಿಳಿದಾಗ ಅವರು ನಿಮ್ಮನ್ನು ಸಂಪರ್ಕಿಸಬಹುದು. ಅವರು ಹಾಗೆ ಮಾಡಿದರೆ ತಕ್ಷಣವೇ ಉತ್ತರಿಸದಂತೆ ನೋಡಿಕೊಳ್ಳಿ. ನಾವು ತಪ್ಪಿಸಿಕೊಳ್ಳುವ ಅಥವಾ ಕಾಳಜಿ ವಹಿಸುವ ಯಾರೊಬ್ಬರಿಂದ ನಮಗೆ ಪಠ್ಯ ಸಂದೇಶ ಅಥವಾ ಕರೆ ಬಂದಾಗ ತಕ್ಷಣವೇ ಪ್ರತ್ಯುತ್ತರಿಸುವ ಪ್ರಚೋದನೆಯನ್ನು ನಿಯಂತ್ರಿಸುವುದು ಮತ್ತು ನಾವು ಅವರನ್ನು ಎಷ್ಟು ಕಳೆದುಕೊಳ್ಳುತ್ತೇವೆ ಎಂದು ಅವರಿಗೆ ಹೇಳುವುದು ಕಷ್ಟ ಎಂದು ನನಗೆ ತಿಳಿದಿದೆ. ಆದರೆ ಇಲ್ಲಿ ಪ್ರಮುಖ ವಿಷಯವೆಂದರೆ ನಿಮ್ಮ ಸಮಯವನ್ನು ತೆಗೆದುಕೊಳ್ಳುವುದು. ನೀವು ಪ್ರಲೋಭನೆಗೆ ಒಳಗಾದರೂ ತಕ್ಷಣ ಉತ್ತರಿಸಬೇಡಿ. ನೀವು ಅವರ ಗಮನಕ್ಕೆ ಹತಾಶರಾಗಿಲ್ಲ ಮತ್ತು ನೀವು ಅವರ ಹೊರಗಿನ ಜೀವನವನ್ನು ಹೊಂದಿದ್ದೀರಿ ಎಂದು ಇದು ಅವರಿಗೆ ತೋರಿಸುತ್ತದೆ. ಈ ನಡವಳಿಕೆಗೆ ಮಾನಸಿಕ ವಿವರಣೆಯಿದೆ. ನಾವು ಯಾರನ್ನಾದರೂ ನಿರ್ಲಕ್ಷಿಸಿದಾಗ ಅಥವಾ ಅವರಿಗೆ ಬೇಕಾದ ಗಮನವನ್ನು ನೀಡದಿದ್ದಾಗ ಅದು ಕೊರತೆಯ ತತ್ವವನ್ನು ಪ್ರಚೋದಿಸುತ್ತದೆ. ಕೊರತೆಯ ತತ್ವವು ಮಾನಸಿಕ ವಿದ್ಯಮಾನವಾಗಿದ್ದು, ಅದು ನಾವು ಏನನ್ನಾದರೂ ಅಥವಾ ಯಾರನ್ನಾದರೂ ಕಳೆದುಕೊಳ್ಳುತ್ತಿದ್ದೇವೆ ಎಂದು ಭಾವಿಸಿದಾಗ ಸಂಭವಿಸುತ್ತದೆ. ಈ ನಷ್ಟದ ಭಾವನೆಯು ಆ ವಿಷಯವನ್ನು ಇನ್ನಷ್ಟು ಮೌಲ್ಯಯುತವಾಗಿಸುತ್ತದೆ. ಹಂತ ನಾಲ್ಕು. ನಿಮ್ಮನ್ನು ನಿರತರಾಗಿರಿ. ನಿಮ್ಮ ಸ್ವಂತ ಜೀವನ ಮತ್ತು ಚಟುವಟಿಕೆಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ ನಿಮ್ಮನ್ನು ನಿರ್ಲಕ್ಷಿಸುವ ವ್ಯಕ್ತಿಯಿಂದ ನೀವು ಶಕ್ತಿಯನ್ನು ತೆಗೆದುಕೊಳ್ಳಬಹುದು. ಅವರು ನಿಮ್ಮನ್ನು ಏಕೆ ನಿರ್ಲಕ್ಷಿಸುತ್ತಿದ್ದಾರೆ ಎಂದು ಚಿಂತಿಸುತ್ತಾ ನಿಮ್ಮ ಸಮಯ ಮತ್ತು ಶಕ್ತಿಯನ್ನು ವ್ಯಯಿಸುವ ಬದಲು ನಿಮ್ಮ ಸ್ವಂತ ಜೀವನವನ್ನು ಆನಂದಿಸುವತ್ತ ಗಮನ ಹರಿಸಬಹುದು. ಹೆಚ್ಚುವರಿಯಾಗಿ, ನಿಮ್ಮನ್ನು ಕಾರ್ಯನಿರತವಾಗಿರಿಸಿಕೊಳ್ಳುವುದು ಪರಿಸ್ಥಿತಿಯಲ್ಲಿ ವಾಸಿಸುವುದನ್ನು ತಡೆಯಲು ಮತ್ತು ಇನ್ನಷ್ಟು ಕೆಟ್ಟದಾಗಿ ಭಾವಿಸುವುದನ್ನು ತಡೆಯಲು ಸಹಾಯ ಮಾಡುತ್ತದೆ. ನಿಮ್ಮ ಹವ್ಯಾಸಗಳು, ಗುರಿಗಳು ಮತ್ತು ಕನಸುಗಳ ಮೇಲೆ ಕೆಲಸ ಮಾಡಲು ಅಥವಾ ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯಲು ಇದು ಸೂಕ್ತ ಸಮಯ. ಇದು ನಿಮಗೆ ಉತ್ತಮ ಭಾವನೆಯನ್ನು ನೀಡುವುದಲ್ಲದೆ, ಇದು ನಿಮಗೆ ಸಾಧನೆಯ ಭಾವವನ್ನು ನೀಡುತ್ತದೆ. ಮತ್ತು ನಿಮ್ಮನ್ನು ನಿರ್ಲಕ್ಷಿಸುವ ವ್ಯಕ್ತಿಯು ಅವರಿಲ್ಲದೆ ನೀವು ಎಷ್ಟು ಸಂತೋಷದಿಂದ ಮತ್ತು ಸಂತೃಪ್ತರಾಗಿದ್ದೀರಿ ಎಂದು ನೋಡಿದಾಗ ಅವರು ಏನನ್ನು ಕಳೆದುಕೊಳ್ಳುತ್ತಿದ್ದಾರೆಂದು ಅವರಿಗೆ ಅರಿವಾಗಬಹುದು. ಹಂತ ಐದು.
ಇತರ ಜನರನ್ನು ಭೇಟಿಯಾಗಲು ಮುಕ್ತವಾಗಿರಿ. ನಿಮ್ಮ ಸ್ವಂತ ಜೀವನದ ಮೇಲೆ ನೀವು ಗಮನಹರಿಸಬೇಕು. ಇತರ ಜನರನ್ನು ಭೇಟಿಯಾಗದಂತೆ ನಿಮ್ಮನ್ನು ನೀವು ಮುಚ್ಚಿಕೊಳ್ಳಬೇಕು ಎಂದಲ್ಲ. ವಾಸ್ತವವಾಗಿ ಹೊಸ ಜನರನ್ನು ಭೇಟಿ ಮಾಡಲು ಮತ್ತು ನಿಮ್ಮ ಸಾಮಾಜಿಕ ವಲಯವನ್ನು ವಿಸ್ತರಿಸಲು ಇದು ಪರಿಪೂರ್ಣ ಅವಕಾಶವಾಗಿದೆ. ನಿಮಗೆ ತಿಳಿದಿರುವುದಿಲ್ಲ, ನಿಮ್ಮನ್ನು ನಿರ್ಲಕ್ಷಿಸುವ ವ್ಯಕ್ತಿಗಿಂತ ಉತ್ತಮವಾದ ವ್ಯಕ್ತಿಯನ್ನು ನೀವು ಭೇಟಿಯಾಗಬಹುದು. ಮತ್ತು ನೀವು ಮಾಡದಿದ್ದರೂ ಸಹ ಹೊಸ ಜನರನ್ನು ಭೇಟಿ ಮಾಡುವುದರಿಂದ ನಿಮ್ಮ ಮನಸ್ಸನ್ನು ಪರಿಸ್ಥಿತಿಯಿಂದ ದೂರವಿಡಲು ಮತ್ತು ನಿಮ್ಮ ಬಗ್ಗೆ ಉತ್ತಮ ಭಾವನೆ ಮೂಡಿಸಲು ಸಹಾಯ ಮಾಡುತ್ತದೆ. ಮತ್ತೊಮ್ಮೆ ಈ ನಡವಳಿಕೆಯು ಕೊರತೆಯ ತತ್ವಕ್ಕೆ ಹಿಂತಿರುಗುತ್ತದೆ. ನಾವು ಯಾರನ್ನಾದರೂ ಅಥವಾ ಏನನ್ನಾದರೂ ಕಳೆದುಕೊಳ್ಳುತ್ತಿದ್ದೇವೆ ಎಂದು ನಾವು ಭಾವಿಸಿದಾಗ ನಾವು ಅದನ್ನು ಹೆಚ್ಚು ಗೌರವಿಸುತ್ತೇವೆ. ನಿಮ್ಮನ್ನು ನಿರ್ಲಕ್ಷಿಸುವ ವ್ಯಕ್ತಿಯು ನೀವು ಇತರ ಜನರನ್ನು ಭೇಟಿ ಮಾಡುತ್ತಿದ್ದೀರಿ ಮತ್ತು ಅವರಿಲ್ಲದೆ ಉತ್ತಮ ಸಮಯವನ್ನು ಹೊಂದಿದ್ದೀರಿ ಎಂದು ತೋರಿದಾಗ ಅದು ನಷ್ಟದ ಭಾವನೆಯನ್ನು ಪ್ರಚೋದಿಸುತ್ತದೆ. ಮತ್ತು ಕೆಲವು ಸಂದರ್ಭಗಳಲ್ಲಿ ಅವರು ನಿಮ್ಮ ಬಳಿಗೆ ಹಿಂತಿರುಗಲು ಮತ್ತು ಮೊದಲಿಗಿಂತ ಹೆಚ್ಚು ನಿಮ್ಮನ್ನು ಗೌರವಿಸಲು ಇದು ಸಾಕಾಗಬಹುದು. ಹಂತ ಆರು. ಪ್ರಾಮಾಣಿಕ ಸಂಭಾಷಣೆಯನ್ನು ಹೊಂದಲು ಸಿದ್ಧರಾಗಿರಿ. ಮೇಲಿನ ಎಲ್ಲ ಹಂತಗಳನ್ನು ನೀವು ಅನುಸರಿಸಿದ್ದರೆ ಮತ್ತು ನಿಮ್ಮನ್ನು ನಿರ್ಲಕ್ಷಿಸುವ ವ್ಯಕ್ತಿಗೆ ಇನ್ನೂ ನಿಮ್ಮನ್ನು ಸಂಪರ್ಕಿಸದಿದ್ದರೆ ಅವರೊಂದಿಗೆ ಪ್ರಾಮಾಣಿಕವಾಗಿ ಸಂವಾದ ನಡೆಸುವ ಸಮಯ ಇರಬಹುದು. ಇದು ಯಾವಾಗಲೂ ಸುಲಭವಲ್ಲ, ಆದರೆ ನಿಮ್ಮ ಭಾವನೆಗಳನ್ನು ಸಂವಹನ ಮಾಡುವುದು ಮತ್ತು ಏನಾಗುತ್ತಿದೆ ಎಂಬುದನ್ನು ಕಂಡುಹಿಡಿಯುವುದು ಮುಖ್ಯವಾಗಿದೆ. ನೀವು ಅವರೊಂದಿಗೆ ಮಾತನಾಡಲು ಸಿದ್ಧರಾಗಿರುವಾಗ ಶಾಂತ ಮತ್ತು ಗೌರವಾನ್ವಿತ ರೀತಿಯಲ್ಲಿ ಅದನ್ನು ಮಾಡಲು ಖಚಿತಪಡಿಸಿಕೊಳ್ಳಿ. ಕೋಪಗೊಳ್ಳುವುದನ್ನು ತಪ್ಪಿಸಿ ಅಥವಾ ಅವರ ಮೇಲೆ ಏನಾದರೂ ಆರೋಪ ಮಾಡಬೇಡಿ. ಇದು ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸುತ್ತದೆ. ಮೂರು ಸರಳ ಹಂತಗಳಲ್ಲಿ ಇದನ್ನು ಹೇಗೆ ಮಾಡಬೇಕೆಂದು ಇಲ್ಲಿದೆ. ಹಂತ ಒಂದು. ನಿಮ್ಮ ಭಾವನೆಗಳನ್ನು ಆಪಾದನೆಯಲ್ಲದ ರೀತಿಯಲ್ಲಿ ವ್ಯಕ್ತಪಡಿಸಿ. ಉದಾಹರಣೆಗೆ ನೀವು ಈ ರೀತಿ ಹೇಳಬಹುದು, ನೀವು ಇತ್ತೀಚೆಗೆ ದೂರವಾಗಿದ್ದೀರಿ ಎಂದು ನಾನು ಗಮನಿಸಿದ್ದೇನೆ. ಎಲ್ಲ ಸರಿಯಿದೆ. ಹಂತ ಎರಡು. ಅವರು ಹೇಳುವುದನ್ನು ಅಡ್ಡಿಪಡಿಸದೆ ಆಲಿಸಿ. ಹಂತ ಮೂರು. ಅವರು ಮಾತನಾಡಲು ಬಯಸದಿದ್ದರೆ ಅಥವಾ ಅವರು ನಿಮಗೆ ತೃಪ್ತಿದಾಯಕ ಉತ್ತರವನ್ನು ನೀಡದಿದ್ದರೆ ನೀವು ನನಗೆ ಕರೆ ಮಾಡಬಹುದು. ನೀವು ಎಂದಾದರೂ ಮಾತನಾಡಲು ಬಯಸಿದರೆ ನಾನು ಇಲ್ಲಿದ್ದೇನೆ. ಅವರು ಸಿದ್ಧವಾಗಿಲ್ಲದಿದ್ದರೆ ನೀವು ಅವರನ್ನು ಮಾತನಾಡಲು ಒತ್ತಾಯಿಸಲು ಹೋಗುವುದಿಲ್ಲ ಎಂದು ಅವರಿಗೆ ತೋರಿಸುವುದು ಮುಖ್ಯ, ಆದರೆ ಅವರಿಗೆ ನಿಮಗೆ ಅಗತ್ಯವಿದ್ದರೆ ನೀವು ಇನ್ನೂ ಅವರಿಗಾಗಿ ಇದ್ದೀರಿ. ಆಗಾಗ್ಗೆ ಈ ಸಂಭಾಷಣೆಯನ್ನು ನಡೆಸುವುದು ಸಮಸ್ಯೆಯನ್ನು ಪರಿಹರಿಸಲು ಸಾಕಾಗುತ್ತದೆ, ಆದರೆ ಇಲ್ಲದಿದ್ದರೆ ಏನಾಗುತ್ತಿದೆ ಎಂಬುದರ ಕುರಿತು ನಿಮಗೆ ಸ್ಪಷ್ಟತೆ ಇರುತ್ತದೆ ಮತ್ತು ನಿಮ್ಮ ಜೀವನವನ್ನು ನೀವು ಮುಂದುವರಿಸಬಹುದು. ಏಳು ಹೆಜ್ಜೆ ದೂರ ಹೋಗಲು ಸಿದ್ಧರಾಗಿರಿ. ಇದು ಕಠಿಣ ಹಂತಗಳಲ್ಲಿ ಒಂದಾಗಿದೆ, ಆದರೆ ಇದು ಹಂತಗಳಲ್ಲಿ ಒಂದಾಗಿದೆ ಮತ್ತು ನಿಮ್ಮನ್ನು ನಿರ್ಲಕ್ಷಿಸುವ ವ್ಯಕ್ತಿಯು ಇನ್ನೂ ತಮ್ಮ ನಡವಳಿಕೆಯನ್ನು ಬದಲಾಯಿಸಿಲ್ಲ. ನಂತರ ನೀವು ಹೊರನಡೆಯಲು ಸಿದ್ಧರಿರಬೇಕು. ನೀವು ಅವರನ್ನು ನಿಮ್ಮ ಜೀವನದಿಂದ ಸಂಪೂರ್ಣವಾಗಿ ತೆಗೆದುಹಾಕಬೇಕು ಎಂದು ಇದರ ಅರ್ಥವಲ್ಲ, ಆದರೆ ನೀವು ಅವರಿಂದ ನಿಮ್ಮನ್ನು ದೂರವಿಡಬೇಕು ಎಂದರ್ಥ.
ಇದರರ್ಥ ಸಾಮಾಜಿಕ ಮಾಧ್ಯಮದಲ್ಲಿ ಅವರನ್ನು ಅನ್ಫ್ರೆಂಡ್ ಮಾಡುವುದು ಅಥವಾ ಅನ್ಫಾಲ್ ಮಾಡುವುದು ಅಥವಾ ವೈಯಕ್ತಿಕವಾಗಿ ಅವರೊಂದಿಗೆ ಸಮಯ ಕಳೆಯದಿರುವುದು ಎಂದರ್ಥ. ನಿಮಗೆ ಉತ್ತಮವಾದದ್ದನ್ನು ಮಾಡುವುದು ಕೀಲಿಯಾಗಿದೆ ಮತ್ತು ಕೆಲವೊಮ್ಮೆ ಇದರರ್ಥ ನಿಮಗೆ ಚಿಕಿತ್ಸೆ ನೀಡಲು ಅರ್ಹವಾದ ರೀತಿಯಲ್ಲಿ ನಿಮ್ಮನ್ನು ನಡೆಸಿಕೊಳ್ಳದ ವ್ಯಕ್ತಿಯಿಂದ ದೂರ ಹೋಗುವುದು. ಮತ್ತು ಇದು ಅಂತಿಮ ಹಂತಕ್ಕೆ ಕಾರಣವಾಗುತ್ತದೆ. ಹಂತ ಎಂಟು, ನಿಮ್ಮ ಸ್ವಂತ ಸಂತೋಷವನ್ನು ರಚಿಸಿ. ಏನೇ ಆಗಲಿ, ಅದು ನಿಮ್ಮ ಜೀವನವನ್ನು ಹಾಳು ಮಾಡಲು ನೀವು ಬಿಡಬೇಕು ಎಂದಲ್ಲ ಎಂಬುದನ್ನು ನೆನಪಿಟ್ಟುಕೊಳ್ಳುವುದು ಬಹಳ ಮುಖ್ಯ. ನಿಮ್ಮನ್ನು ಸಂತೋಷಪಡಿಸುವ ವಿಷಯಗಳ ಮೇಲೆ ಕೇಂದ್ರೀಕರಿಸಿ ಮತ್ತು ಇತರ ಜನರು ಏನು ಮಾಡುತ್ತಾರೆ ಅಥವಾ ಹೇಳುತ್ತಾರೆಂದು ನಕಾರಾತ್ಮಕ ರೀತಿಯಲ್ಲಿ ಪರಿಣಾಮ ಬೀರಲು ಬಿಡಬೇಡಿ. ಯಾರಾದರೂ ನಿಮ್ಮನ್ನು ನಿರ್ಲಕ್ಷಿಸುತ್ತಿದ್ದರೆ ಅದು ಅವರ ನಷ್ಟ, ಏಕೆಂದರೆ ಅವರು ಅದ್ಭುತ ವ್ಯಕ್ತಿಯೊಂದಿಗೆ ಇರುವುದನ್ನು ಕಳೆದುಕೊಳ್ಳುತ್ತಾರೆ ಮತ್ತು ಅಂತಿಮವಾಗಿ ಅವರು ಅದನ್ನು ಅರಿತುಕೊಳ್ಳುತ್ತಾರೆ. ಆದರೆ ಈ ಮಧ್ಯೆ ಸಂತೋಷವಾಗಿರಲು ನಿಮ್ಮ ಜೀವನದಲ್ಲಿ ನಿಮಗೆ ಅಗತ್ಯವಿಲ್ಲ ಎಂದು ನೆನಪಿಡಿ. ನೀವು ಎಲ್ಲವನ್ನೂ ನಿಮ್ಮದೇ ಆದ ಮೇಲೆ ಮಾಡಬಹುದು. ಅಂತಿಮ ಆಲೋಚನೆಗಳು. ಈ ವಿಡಿಯೋದ ಉದ್ದೇಶವು ಬಲಿಪಶುವನ್ನು ಆಡುವುದು ಅಥವಾ ಮೈಂಡ್ ಗೇಮ್ಗಳನ್ನು ಆಡುವುದು ಅಲ್ಲ, ನಿಮ್ಮನ್ನು ನಿರ್ಲಕ್ಷಿಸುವ ವ್ಯಕ್ತಿಯನ್ನು ಕುಶಲತೆಯಿಂದ ನಿರ್ವಹಿಸುವುದು ಅಲ್ಲ. ಜನರು ವಿಭಿನ್ನರಾಗಿದ್ದಾರೆ ಮತ್ತು ಸಂಬಂಧದ ಪ್ರಕಾರ ಮತ್ತು ಸಂದರ್ಭಗಳನ್ನು ಅವಲಂಬಿಸಿ ನೀವು ಮಾಡಬಹುದಾದ ವಿಭಿನ್ನ ಕೆಲಸಗಳಿವೆ ಎಂಬುದನ್ನು ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಏನು ನಡೆಯುತ್ತಿದೆ ಎಂಬುದರ ಬಗ್ಗೆ ತಿಳಿದಿರುವುದು ಮತ್ತು ಅದಕ್ಕೆ ಅನುಗುಣವಾಗಿ ಕ್ರಮಗಳನ್ನು ತೆಗೆದುಕೊಳ್ಳುವುದು ಮುಖ್ಯ ವಿಷಯವಾಗಿದೆ. ಎಲ್ಲವನ್ನೂ ವೈಯಕ್ತಿಕವಾಗಿ ತೆಗೆದುಕೊಳ್ಳಬೇಡಿ ಮತ್ತು ಈ ಪರಿಸ್ಥಿತಿಯನ್ನು ನಿಯಂತ್ರಿಸಲು ಪ್ರಯತ್ನಿಸಬೇಡಿ. ನೀವು ಮಾಡಬಹುದಾದ ಉತ್ತಮ ಕೆಲಸವೆಂದರೆ ನಿಮ್ಮ ಮೇಲೆ ಕೇಂದ್ರೀಕರಿಸುವುದು, ನಿಮ್ಮ ಸ್ವಂತ ಸಂತೋಷದ ಮೇಲೆ ಕೆಲಸ ಮಾಡುವುದು ಮತ್ತು ಅಗತ್ಯವಿದ್ದರೆ ಮುಂದುವರಿಯಲು ಸಿದ್ಧರಾಗಿರಿ. ಸರಿಯಾದ ವ್ಯಕ್ತಿ ನಿಮ್ಮನ್ನು ಎಂದಿಗೂ ನಿರ್ಲಕ್ಷಿಸುವುದಿಲ್ಲ. ಅವರು ನಿಮ್ಮನ್ನು ತಮ್ಮ ಜೀವನದಲ್ಲಿ ಸೇರಿಸಿಕೊಳ್ಳಲು ಯಾವಾಗಲೂ ಪ್ರಯತ್ನಿಸುತ್ತಾರೆ. ಈಗ ಕೆಳಗಿನ ಕಾಮೆಂಟ್ಗಳ ವಿಭಾಗದಲ್ಲಿ ಪ್ರಾಮಾಣಿಕ ಉತ್ತರವನ್ನು ಬಿಡಿ. ಯಾರಾದರೂ ನಿಮ್ಮನ್ನು ನಿರ್ಲಕ್ಷಿಸಿದಾಗ ನೀವು ಸಾಮಾನ್ಯವಾಗಿ ಏನು ಮಾಡುತ್ತೀರಿ? ನಾವು ನಿಮ್ಮಿಂದ ಕೇಳಲು ಇಷ್ಟಪಡುತ್ತೇವೆ. ನೀವು ಈ ವಿಡಿಯೋವನ್ನು ಆನಂದಿಸಿದ್ದರೆ ಚಂದಾದಾರರಾಗಲು ಮರೆಯಬೇಡಿ ಮತ್ತು ಇದೀಗ ನೀವು ಪರದೆಯ ಮೇಲೆ ನೋಡುವ ಶಿಫಾರಸು ಮಾಡಿದ ವಿಡಿಯೋಗಳನ್ನು ವೀಕ್ಷಿಸಲು ಮರೆಯದಿರಿ. ವೀಕ್ಷಿಸಿದ್ದಕ್ಕಾಗಿ ವಂದನೆಗಳು.